ಈಗ Big boss ಗೆ ಕಿಚ್ಚ Sudeep ಅವರ ಒಂದು ಗ್ರ್ಯಾಂಡ್ ಎಂಟ್ರಿ ಆಗ್ತಾ ಇದೆ. ತುಂಬಾನೇ ಚೆನ್ನಾಗಿ Sudeep ಅವರ ಒಂದು ಎಂಟ್ರಿ ಅಂದ್ರೆ ಪ್ರೋಮೋದಲ್ಲಿ ನೋಡಿರ್ಬೋದು, ಎಲ್ರಿಗೂ ಇಷ್ಟವಾಗೋತಿದೆ. Sudeep ಸರ್ ಅವರ ಒಂದು ಎಂಟ್ರಿ ಬಹಳಷ್ಟು ಸೂಪರ್ ಇರುತ್ತೆ. ಸೆಪ್ಟೆಂಬರ್ 29ನೇ ತಾರೀಕು Big boss grand opening ಆಗ್ತದೆ. ಸಿಕ್ಕಾಪಟ್ಟೆ ನಿರೀಕ್ಷೆ ಇದೆ ಯಾರ್ಯಾರು ಬರ್ಬೋದು ಅಂತ. ತುಂಬಾ ಕಾಮಿಡಿ ಆಕ್ಟರ್ಸ್ ಬಂದ್ರೆ ಚೆನ್ನಾಗಿರುತ್ತೆ. ಮತ್ತೆ ಒಂದು ಕಿರುತೆರೆಯ ಕಲಾವಿದರಾಗಿರ್ಬೋದು, ಸಿನಿಮಾ ಕಲಾವಿದರು, ಮತ್ತೆ ರೀಲ್ಸ್ ಮಾಡುವಂತವ್ರು, ಸೊ ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗಿರುತ್ತೆ, ಸೊ ಅಂತವ್ರು ಬಂದ್ರೆ ಚೆನ್ನಾಗಿರುತ್ತೆ. Big boss ನ ಈ ವರ್ಷವೂ ಕೂಡ ಅಂದ್ರೆ ಹೊಸ ಒಂದು ದಶಕ ಮುಗ್ದಾಯ್ತು, ಈಗ ಒಂದು ಹೊಸ ಆರಂಭ, ಹೊಸ ಅಸಲಿ ಕತೆ ಅಂತ ಕೂಡ ಹೇಳ್ತಾರೆ, ಹೊಸ ಟ್ವಿಸ್ಟ್ ಅಂತ ಹೇಳ್ತಾರೆ, ಹೊಸ ಅಧ್ಯಾಯ ಅಂತ ಬೇರೆ ಹೇಳ್ತಾರೆ. Sudeep ಸರ್ ಅವರ ಒಂದು ನಿರೂಪಣೆ ಅಂತೂ ಸಿಕ್ಕಾಪಟ್ಟೆ ಸೂಪರ್ ಇರುತ್ತೆ. ಗ್ರ್ಯಾಂಡ್ ಎಂಟ್ರಿಗೋಸ್ಕರನೇ ಎಲ್ಲರೂ ವೆಯ್ಟ್ ಮಾಡ್ತಾ ಇರೋದು. ಸೊ ಒಟ್ಟಿನಲ್ಲಿ Sudeep ಸರ್ ಅವರೇ ಮಾಡ್ತಿದ್ದಾರಲ್ಲ, ಈಗ ಎಲ್ರಿಗೂ ಕೂಡ ಖುಷಿಯಾಗಿದೆ. ಮಧ್ಯದಲ್ಲಿ ಸ್ವಲ್ಪ ಗೊಂದಲಗಳಿತ್ತು, Sudeep ಸರ್ ಅವ್ರು ಮಾಡ್ತಾರೋ ಅಥವಾ ಋಷಭ್ ಶೆಟ್ಟಿ ಅವರಾಗಿರ್ಬೋದು, ರಮೇಶ್ ಅರವಿಂದ್ ಅವರ ಹೆಸರುಗಳು ಕೂಡ ಕೇಳಿ ಬರುತ್ತಿತ್ತು. ಸೊ ಹಾಗಾಗಿ ತುಂಬಾ ಜನರಿಗೂ ಕೂಡ ಗೊಂದಲಗಳಿತ್ತು, Sudeep ಸರ್ ಅವ್ರು ಮಾಡ್ತಾರೋ ಇಲ್ವೋ ಅಂತ. ಆದ್ರೆ Sudeep ಸರ್ ಅವರ ಒಂದು ಪ್ರೋಮೋ ಶೂಟ್ ಕೂಡ ನಡೆದಾಯ್ತು, ಅದು ಬಂದಾಗಿದೆ, ಟಿವಿಲಿ ಸಹ ಬರ್ತಾ ಇದೆ. ಸೆಪ್ಟೆಂಬರ್ 29ನೇ ತಾರೀಕು ನೋಡಕ್ಕೆ ಎಲ್ರು ಕೂಡ ರೆಡಿ ಆಗಿರ್ಬೇಕು. ಯಾಕಂದ್ರೆ ಖಂಡಿತವಾಗಿಯೂ ಕೂಡ Sudeep ಸರ್ ಎಂಟರ್ಟೈನ್ಮೆಂಟ್ ಕೊಡೋದು ಗ್ಯಾರಂಟಿ. ಸೊ ತುಂಬಾ ಚೆನ್ನಾಗಿ ಕಂಟೆಸ್ಟೆಂಟ್ಸ್ ಗಳು ಬರೋದು ಗ್ಯಾರಂಟಿ. ನೀವೇನಂತೀರ ತಪ್ಪದೆ ಕಮೆಂಟ್ ಮಾಡಿ.